ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಸುಗಮ ಸಂಚಾರಕ್ಕೆ Mangaluru ಇನಲ್ಲಿ Bus Bay ನಿರ್ಮಾಣ. Mangaluru ನಗರದಲ್ಲಿ ವಾಹನ ದಟ್ಟಣೆ ದಿನೇ ದಿನೇ ಹೆಚ್ಚುತ್ತಾ ಇದೆ. ಹೀಗಾಗಿ ವಾಹನ ಸಂಚಾರ ವ್ಯವಸ್ಥೆಯನ್ನ ಸುಗಮಗೊಳಿಸೋಕೆ ನಗರದ 11 ಕಡೆಗಳಲ್ಲಿ ಸುಸಜ್ಜಿತ Bus Bay ನಿರ್ಮಿಸಲು Mangaluru ಮಹಾನಗರ ಪಾಲಿಕೆ ನಿರ್ಧರಿಸಿದೆ. ಈ ಹಿನ್ನೆಲೆಯಲ್ಲಿ Mangaluru ಮೇಯರ್ ಕವಿತಾ ಸನಿಲ್ ಅವರ ನೇತೃತ್ವದಲ್ಲಿ ಶಾಸಕ ಜಿಆರ್ ಲೋಬೋ, ಉಪಮೇಯರ್ ರಜನೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಅಬ್ದುಲ್ ರವೂಫ್, ಮುಖ್ಯ ಸಚೇತಕ ಎಂ ಶಶಿಧರ್ ಹೆಗಡೆ, ಆಯುಕ್ತ ಮೊಹಮ್ಮದ್ ನಜೀರ್ ಅವರು ಇತ್ತೀಚೆಗೆ ಸ್ಥಳ ಸಮೀಕ್ಷೆ ಕೂಡ ನಡೆಸಿದ್ದಾರೆ. ನಗರದ ಪ್ರಮುಖ 11 ಸ್ಥಳಗಳಲ್ಲಿ Bus Bay ನಿರ್ಮಾಣಕ್ಕೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಹಾಗಿದ್ರೆ Bus Bay ಅಂದ್ರೆ ಏನು? Bus Bay ನಿರ್ಮಾಣ ಅಂದ್ರೆ ಬಸ್ ನಿಲ್ದಾಣದ ಬಳಿ ಬಸ್ ನಿಲ್ಲಿಸುವ ಸಲುವಾಗಿ ಪ್ರತ್ಯೇಕವಾಗಿ ನಿಗದಿಪಡಿಸಿಟ್ಟ ಜಾಗ. ರಸ್ತೆಯನ್ನ ಅರ್ಧ ವೃತ್ತಾಕಾರದಲ್ಲಿ ವಿಸ್ತರಿಸಲಾಗುತ್ತೆ. ಇದರಲ್ಲಿ ಬಸ್ ನಿಲ್ಲಿಸಿದ್ರೆ ಮುಖ್ಯ ರಸ್ತೆಯಲ್ಲಿ ವಾಹನ ಸಂಚಾರಕ್ಕೆ ಯಾವುದೇ ತೊಂದರೆಯಾಗಲ್ಲ. Bus Bay ಆಗುವ ಜಾಗಕ್ಕೆ ಕಾಂಕ್ರೀಟ್ ಹಾಸುವುದರ ಜೊತೆಗೆ ಅಲ್ಲಿಯೇ ಸುಸಜ್ಜಿತ ಬಸ್ ಶೆಲ್ಟರ್ ಅನ್ನು ನಿರ್ಮಿಸಲಾಗುತ್ತೆ. ಹಾಗಾದ್ರೆ ಬಸ್ ಬೇಗೆ ಸೂಚಿಸಿದ ಸ್ಥಳ ಯಾವುದು? Bus Bay ನಿರ್ಮಿಸಲೆಂದು ಈಗಾಗಲೇ Mangaluru ಮೇಯರ್ ನೇತೃತ್ವದಲ್ಲಿ ಸ್ಥಳ ಸಮೀಕ್ಷೆ ಕೆಲಸ ನಡೆದಿದ್ದು, ಈ ಸಮೀಕ್ಷೆಯಲ್ಲಿ ಬಲ್ಲಾಳ್ಬಾಗ್, ಕೆನರಾ ಕಾಲೇಜ್ ಹತ್ರ, PVS, Bunts hostel, Jyothi, Balmatta, Bendoorwell, Kankanady, Agnes, Shivbagh, Nanthoor ಬಳಿ ಸ್ಥಳ ಸೂಚಿಸಲಾಗಿದೆ. ಈ Bus Bay ನಿರ್ಮಿಸುವ ಜಾಗದಲ್ಲಿ ಖಾಸಗಿ ಭೂಮಿ ಇದ್ರೆ ಸಂಬಂಧಪಟ್ಟವರ ಜೊತೆ ಪಾಲಿಕೆ ವತಿಯಿಂದ ಮಾತುಕತೆ ನಡೆಸಲಾಗುತ್ತೆ. ಇಕ್ಕಟ್ಟಾಗುವ ಸ್ಥಳದಲ್ಲಿ ಅಗತ್ಯಕ್ಕೆ ತಕ್ಕಂತೆ Bus Bay ನಿರ್ಮಿಸಲಾಗುತ್ತೆ. ಬಲ್ಲಾಳ್ಬಾಗ್ ಬಳಿಯ ಚಿನ್ನದ ಅಂಗಡಿಯ ಮುಂಭಾಗದ ಮರವನ್ನ ಉಳಿಸಿ ಹೊರಗಿನಿಂದ Bus Bay ನಿರ್ಮಾಣ, ಪಿವಿಎಸ್ ನಿಂದ ಬಂಟ್ಸ್ ಹಾಸ್ಟೆಲ್ನಲ್ಲಿ ಹೋಗುವ ಸ್ಥಳದಲ್ಲಿರೋ ಬಸ್ ನಿಲ್ದಾಣವನ್ನ ರಿಕ್ಷಾ ಪಾರ್ಕ್ ಬಳಿ ತರೋದು, ಬಂಟ್ಸ್ ಹಾಸ್ಟೆಲ್ ಈಗಿನ ನಿಲ್ದಾಣಕ್ಕಿಂತ ಮೊದಲು ಹೊಸ Bus Bay ನಿರ್ಮಿಸೋದು ಸಹಿತ ಕೆಲವು ಕ್ರಮಗಳನ್ನ ಕೈಗೊಳ್ಳಲಾಗುತ್ತೆ. ಹಾಗಂತ Mangaluru ಮಹಾನಗರ ಪಾಲಿಕೆ ಮೂಲಗಳು ತಿಳಿಸಿದೆ. ಅಂದ್ಕೊಂಡಂತೆ 11 ಸ್ಥಳಗಳಲ್ಲಿ Bus Bay ನಿರ್ಮಾಣ ಮಾಡಲು ಉದ್ದೇಶಿಸಲಾಗಿದ್ದು, ಶೀಘ್ರದಲ್ಲಿ Bus Bay ಕಾಮಗಾರಿ ಆರಂಭಿಸಿ ಬಸ್ ಶೆಲ್ಟರ್ ಅನ್ನ ನಿರ್ಮಿಸಲಾಗುವುದು ಅಂತ ಮನಪಾ ಮೇಯರ್ ಕವಿತಾ ಸನಿಲ್ ತಿಳಿಸಿದ್ದಾರೆ. ಸೊ ಇಷ್ಟರಲ್ಲೇ Mangaluru ಇಗೆ Bus Bay ಬರ್ತಾ ಇದೆ. Bus Bay ಬಂದ್ರೆ ಆದಷ್ಟು Traffic Jam ಅನ್ನ ಅವಾಯ್ಡ್ ಮಾಡಬಹುದು ಅನ್ನೋದು ಮೇಯರ್ ಅವರ ಐಡಿಯಾ. ಸೊ ನೋಡೋಣ ಇದು ಹೇಗೆ ವರ್ಕೌಟ್ ಆಗತ್ತೆ ಅಂತ. ಇದ್ರ ಬಗ್ಗೆ ನಿಮ್ಗೇನಾದ್ರೂ ಹೇಳ್ಬೇಕು ಅಂತ ಅನ್ಸಿದ್ರೆ ಧಾರಾಳವಾಗಿ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. And ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.